ಹನುಮಂತು ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಮೋಡಿ ಮಾಡ್ತಾರೆ. ಹನುಮಂತನ ಆಟವನ್ನ ಎಲ್ಲರೂ ಕೂಡ ಇಷ್ಟಪಟ್ಟಂತ ಕಾರಣವೇ ಅವರಿಗೆ ಇಷ್ಟೊಂದು ವೋಟ್ಸ್ಗಳು ಸಿಕ್ಕಿದ್ದು. ಮತ್ತೆ ಹೆಚ್ಚಾಗಿ Sudeep ಸರ್ ಅವರ ಸಪೋರ್ಟ್ ಇದೆಯಲ್ಲ, Sudeep ಸರ್ ಅವರ ಸಪೋರ್ಟ್ ಇಲ್ಲ ಅಂತ ಏನು ಮಾಡೋಕ್ಕಾಗ್ತಿಲ್ಲ Hanumantha. ಯಾಕೆಂದ್ರೆ ಅವರು ಚೆನ್ನಾಗಿ ಮೋಟಿವೇಟ್ ಮಾಡಿದ್ರು. Sudeep ಸರ್ ಅವರ ಒಂದು ಮಾತುಗಳನ್ನೆಲ್ಲ ಸೀರಿಯಸ್ ಆಗಿ ತಗೊಂಡು ಪರ್ಫಾರ್ಮೆನ್ಸ್ ಅನ್ನ ನೀಡಿ ಬಿಗ್ ಬಾಸ್ ನಲ್ಲಿ ಗೆದ್ರು Hanumantha. ಹನುಮಂತನ ಆಟ ಇದೇ ರೀತಿ ಯಾವಾಗಲೂ ಕೂಡ ಚೆನ್ನಾಗಿರ್ಬೇಕು ಅಂತ ಎಲ್ಲರೂ ಕೂಡ ಬಯಸುವಂತದ್ದು. Hanumantha ಅಷ್ಟು ಚೆನ್ನಾಗಿ ಪರ್ಫೆಕ್ಟ್ ಆಗಿ ಕೂಡ ಆಟ ಆಡಿದ್ರು, ಮೆಚ್ಚುಗೆಯನ್ನು ಕೂಡ ಗಳಿಸ್ಕೊಂಡ್ರು. Hanumantha ಎಲ್ರಿಗೂ ಕೂಡ ಇಷ್ಟ. ಹನುಮಂತನ ಒಂದು ಇಷ್ಟಪಡುವಂತ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ ಇದೆ, ಸಾಕಷ್ಟು ಫ್ಯಾನ್ ಪೇಜ್ಗಳು ಕೂಡ ಇದಾವೆ. ಹನುಮಂತ ಇದೇ ರೀತಿ ಒಳ್ಳೊಳ್ಳೆ ಸಾಧನೆಗಳನ್ನ ಮಾಡ್ಲಿ, ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಅವರಿಗೆ ಆಡುವಂತ ಅವಕಾಶಗಳು ಸಿಗ್ಲಿ ಅಂತ ಎಲ್ಲರೂ ಕೂಡ ಬಯಸುವಂಥದ್ದು. ನೀವು ಕೂಡ ಹನುಮಂತನಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹನುಮಂತನ ಆಟ ಪಾಠ ಆಗಿರ್ಬೋದು ಎಲ್ಲವೂ ಕೂಡ ಸಹ ತುಂಬಾನೇ ಚೆನ್ನಾಗಿತ್ತು ಬಿಗ್ ಬಾಸ್ ಮನೆಯಲ್ಲಿ. ಈಗ ಸಾಕಷ್ಟು ಬೇರೆ ಬೇರೆ ಶೋಸ್ಗಳಲ್ಲಿ, ಸಿಂಗಿಂಗ್ ಶೋಸ್ಗಳಲ್ಲೆಲ್ಲ ಕಾಣಿಸ್ಕೋಬೇಕು ಅಂತ ಎಲ್ಲರೂ ಕೂಡ ಆಸೆ ಪಡ್ತಾ ಇದ್ದಾರೆ. ಹನುಮಂತು ಇನ್ನಷ್ಟು ಜೂರಿ ಮೆಂಬರ್ ತರ ಆಗಲಿ ಎಲ್ಲವನ್ನೂ ಕೂಡ ಬಯಸ್ತಾ ಇದ್ದಾರೆ. ಇನ್ನುಳಿದಂತೆ ಹನುಮಂತುಗೆ ಸಿನಿಮಾದಲ್ಲಿ ನಡೆಸೋಕೆ ಅವಕಾಶ ಸಿಕ್ಕರೆ ಖಂಡಿತವಾಗಿಯೂ ಕೂಡ ನಡೆಸಲಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ ಬೇರೆ ಬೇರೆ ಆರ್ಕೆಸ್ಟ್ರಾ ಪ್ರೋಗ್ರಾಮ್ಗಳು ಮತ್ತೆ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ರೀತಿಯ ಪ್ರೋಗ್ರಾಮ್ಗಳು ನಡೆಯುತ್ತೆ, ಸ್ಟೇಜ್ ಶೋಸ್ಗಳು, ಅದೆಲ್ಲ ಅದರಲ್ಲಿ ಭಾಗಿಯಾಗಲಿ ಅಂತ ಕೂಡ ಕೇಳ್ಕೊತಾ ಇರ್ತಾರೆ. Sudeep ಸರ್ ಅಂತೂ ತುಂಬಾನೇ ಖುಷಿಯಾಗಿದ್ದಾರೆ.